Welcome back to my YouTube channel. ನಾನಿವಾಗ ಶೇರ್ ಮಾಡ್ತಿರೋ ರೆಸಿಪಿ ಬಂದು ವೆಜ್ ಪಪ್ಸ್. ಬೇಕ್ರಿಯಲ್ಲಿ ಯಾವ ಥರ ಟೇಸ್ಟ್ ಇರುತ್ತೋ ಅದೇ ಥರ ಟೇಸ್ಟಲ್ಲಿ ಮಾಡ್ಕೊಬೋದು ಮನೇಲಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು 2 ಬೌಲಷ್ಟು ಇಲ್ಲಿ ಮೈದಾ ತಗೊಂಡಿದ್ದೀನಿ. ಇಲ್ಲಿ 4 ಟೀ ಸ್ಪೂನಷ್ಟು ನಾನು ತುಪ್ಪ ತೊಗೊಂಡಿದ್ದೀನಿ. ನೀವು ತುಪ್ಪ ಬೇಡ, ಬೆಣ್ಣೆ ಬೇಕಂದರೆ ಕೂಡ ಬೆಣ್ಣೆ ತೊಗೊಬೋದು. ನಮ್ಮ ಮನೇಲಿ ಬೆಣ್ಣೆ ಇರಲಿಲ್ಲ, ಆದ್ದರಿಂದ ತುಪ್ಪದಲ್ಲೇ ಮಾಡ್ತಿದ್ದೀನಿ. ನೆಕ್ಸ್ಟು 1 ಟೀ ಸ್ಪೂನಷ್ಟು ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಕೊಂಡು ನಾವು ಚೆನ್ನಾಗಿ ಕಲಿಸ್ಕೊಬೇಕಾಗುತ್ತೆ. ನೀವು ಮೈದಾ ಹಿಟ್ಟನ್ನ ಎಷ್ಟು ನಾದ್ತೀರೋ ಅಷ್ಟು ಟೇಸ್ಟಾಗಿರುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಇಲ್ಲಿ ನೋಡಿ ನಾನು ಕಲಿಸ್ಕೊತಿದ್ದೀನಲ್ಲ, ನೋಡಿ ಈ ಥರ ಈ ಅಳತೆಯಲ್ಲಿ ಕಲಸಿದ್ರೆ ಸಾಕು. ಇದಕ್ಕೆ ಪ್ಲೇಟ್ ಮುಚ್ಚಿ ನೀವು ಒಂದು ಹಾಫ್ ಆನ್ ಅವರ್ ನೆನೆಯೋಕ್ಕಿಡಬೇಕಾಗುತ್ತೆ. ನೆಕ್ಸ್ಟ್ ಪಲ್ಯ ಮಾಡೋಕ್ಕೆ ಬಾಣಲಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ 1/4 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. 4ರಿಂದ 5 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಯಾವುದೇ ರೀತಿ ಖಾರಕ್ಕೆ ಏನೂ ಹಾಕ್ತಿಲ್ಲ, ಆದ್ದರಿಂದ ಹಸಿಮೆಣ್ಸಿನ್ಕಾಯಿನೇ ಹಾಕಿದ್ದೀನಿ, ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪನ್ನ ಸೇರಿಸಿ ಚೆನ್ನಾಗಿ ಎಲ್ಲನೂ ಫ್ರೈ ಮಾಡಬೇಕಾಗುತ್ತೆ. ಈರುಳ್ಳಿ ಸ್ವಲ್ಪ ಬ್ರೌನಿಷ್ ಆದಮೇಲೆ ಅದಕ್ಕೆ ನಾನಿಲ್ಲಿ ಕ್ಯಾರೆಟ್ ಬೀನ್ಸ್ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಆಲೂಗೆಡ್ಡೆ ಹಾಕೊಬೋದು, ಬಟಾಣಿ ಹಾಕೊಬೋದು, ಕ್ಯಾಬೇಜ್ ಹಾಕೊಬೋದು, ಮತ್ತು ದೊಡ್ಡ ಮೆಣಸಿನ್ಕಾಯಿ ಬರುತ್ತಲ್ಲ ನೋಡಿ ಕ್ಯಾಪ್ಸಿಕಮ್, ಅದು ಕೂಡ ಹಾಕೊಬೋದು. ನಿಮ್ಗೆ ಯಾವ್ಯಾವ ತರಕಾರಿ ಇಷ್ಟ ನೀವು ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಕ್ಯಾರೆಟ್ ಮತ್ತು ಬೀನ್ಸ್ನ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಅರಿಶಿನ ಪೌಡರು ಮತ್ತು ಗರಂ ಮಸಾಲಾನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಬೇಯೋ ಅಷ್ಟನ್ನ ನೀರು ಹಾಕ್ಕೊಬೇಕಾಗುತ್ತೆ. ಏನಕ್ಕೆ ಅಂದರೆ ತರಕಾರಿ ಸ್ವಲ್ಪ ಬಾಯ್ಲ್ ಆಗಲಿ ಅನ್ನೋ ರೀಸನ್ಗೆ. ನೋಡಿ ನೀರೆಲ್ಲ ಫ್ರೈ ಆದಮೇಲೆ, ನೀರೆಲ್ಲ ಆವಿ ಆದಮೇಲೆ ಈ ಥರ ಆಗಿದೆ. ಫೈನಲಿ ನಮ್ಮ ಪಲ್ಯ ರೆಡಿ ಆಗಿದೆ. ನೆಕ್ಸ್ಟ್ ಇವಾಗ ಒಂದು ಬೌಲಿಗೆ 4 ಟೀ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ನೀವು ಚೆನ್ನಾಗಿ ಅದನ್ನು ಕಲಸಿ ಇಟ್ಕೊಬೇಕಾಗುತ್ತೆ. ಅದಕ್ಕೆ ನೀವು ಕಡಲೆ ಹಿಟ್ಟು ಹಾಕಿಟ್ಕೊಂಡ್ರೂ ಚೆನ್ನಾಗಿರುತ್ತೆ, ಸಾರಿ ಅಕ್ಕಿ ಹಿಟ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ಏನಕ್ಕೆ ಅಂದರೆ ಅಕ್ಕಿ ಹಿಟ್ಟು ಹಾಕಿದ್ರೆ ಕ್ರಿಸ್ಪಿಯಾಗಿ ಬರುತ್ತೆ, ಆದ್ದರಿಂದ. ಅದಾದಮೇಲೆ ನೆಕ್ಸ್ಟ್ ಇವಾಗ ನೋಡಿ ಕಲಸಿಟ್ಟಿರೋ ಹೂರ್ಣನ ತಗೊಂಡಿದ್ದೀನಿ ನಾನಿಲ್ಲಿ. ನೋಡಿ ಇದು ಅಂಟ್ತಾ ಇದೆ ಅಲ್ವಾ, ಇವಾಗ ಇದು ಓಕೆ. ಇವಾಗ ಅದನ್ನು ನಾನು ಒಟ್ಟು 4 ಉಂಡೆಗಳಾಗಿ ಮಾಡಿಟ್ಟಿದ್ದೀನಿ. ಹೀಗೆ ಚೆನ್ನಾಗಿ ನಾವು ನಾದ್ಕೊಬೇಕಾಗುತ್ತೆ. ಎಷ್ಟು ತೆಳುಗಾಗುತ್ತೋ ಅಷ್ಟು ತೆಳುಗೆ ನಾದ್ಕೊಳ್ಳಿ. ಪೌಡರ್ ಹಾಕೊಂಡು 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 ನಾದ್ಕೊಬೇಕಾಗುತ್ತೆ. ಹೀಗೆ ನಾನು 4 ಉಂಡೆ ಮಾಡ್ಕೊಂಡಿದ್ದೆ, 4ನ ನಾದ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ನೋಡಿ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಕುದಿಸ್ಕೊಂಡಿರೋ ಮೈದಾ ಹಿಟ್ಟನ್ನ ಹಾಕ್ಕೊಂಡು ಈ ಥರ ನೋಡಿ ಬಾಕ್ಸ್ ಟೈಪ್ ಮಾಡಿದ್ದೀನಿ. ಒಟ್ಟು 4 ಸರಿ ಮಾಡಿ ಫ್ರೀಝರಿಗೆ ಇಡಬೇಕಾಗುತ್ತೆ. ಇದು 4ನೇ ಸರಿ ನೋಡಿ ನಾನು ಇವಾಗ ಪ್ರೆಸ್ ಮಾಡ್ಕೊತಿದ್ದೀನಿ ಕಟ್ ಮಾಡಲಿಕ್ಕೋಸ್ಕರ. ಇಲ್ಲಿ 4 ಹಿಟ್ಟನ್ನ ಒಂದಿಗೆ ಮಾಡಿ ನಾನು ಕಟ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ನಾನು ಕಟ್ ಮಾಡ್ಕೊತಿದ್ದೀನಿ. ಕಟ್ ಮಾಡಿ ಮತ್ತೆ ಕೂಡ ನೀವು ಒತ್ತಿ ನೀವು ಅದ್ರ ಒಳಗಡೆಗೆ ಸ್ಟಫಿಂಗ್ಸ್ನ ಸೇರಿಸ್ಬೋದು. ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ನೀವು ಫ್ರೀಝರಲ್ಲಿ ಇಟ್ಟಷ್ಟು ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಿಧಾನಕ್ಕೆ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿ, ಅದು ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಾನು ಎಡ್ಜೆಲ್ಲ ಕಟ್ ಮಾಡ್ಕೊತಿದ್ದೀನಿ ನೋಡಿ. ಎತ್ತು ಒಂದು ಪ್ಲೇಟಿಗೆ ಹಾಕ್ಕೊತಿದ್ದೀನಿ ಇದನ್ನೆಲ್ಲ. ಮತ್ತು ಈ ಕಟ್ ಮಾಡ್ಕೊಂಡಿರೋ ಒಂದನ್ನು ತಗೊಂಡು ನಾನು ಮತ್ತೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ನೋಡಿ. ಮತ್ತೆ ನಾದ್ಕೊತಿದ್ದೀನಿ, ಏನಕ್ಕೆ ತುಂಬ ದಪ್ಪ ಇದೆ ಆ ರೀಸನ್ನಿಗೆ. ಇದು ಎರಡಾಗುತ್ತೆ, ಎರಡು ಪಫ್ ಆಗುತ್ತೆ. ಹಾಗೆ ನೀವು ನಾದ್ಕೊಬೇಕಾಗುತ್ತೆ, ಮೇಲೂ ಕೂಡ ನಾದ್ಕೊಬೇಕಾಗುತ್ತೆ, ಸೈಡಲ್ಲೂ ಕೂಡ ನಾದ್ಕೊಬೇಕಾಗುತ್ತೆ. ತುಂಬ ತೆಳು ಮಾಡೋಕ್ಕೋಗಬೇಡಿ, ಮೀಡಿಯಮಾಗಿ ನೋಡ್ಕೊಂಡು ನಾದ್ಕೊಳ್ಳಿ. ನೋಡಿ, ಇವಾಗ ಇಷ್ಟಾದರೆ ಸಾಕು. ಇವಾಗ ಇದನ್ನು ನಾನು ಕಟ್ ಮಾಡ್ಕೊತೀನಿ. ನೀವು ಕಟ್ ಮಾಡ್ಬೇಕಾದ್ರೆ ನೋಡ್ಕೊಂಡು ಕಟ್ ಮಾಡ್ಕೊಬೇಕಾಗುತ್ತೆ. ಸ್ಟಫಿಂಗ್ಸಿಗೆ ಎಷ್ಟು ಬೇಕು ಜಾಗ ಅಷ್ಟು ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ, ನಾನು ಕಟ್ ಮಾಡಿದ್ದೀನಿ. ಸೈಡಲ್ಲಿ ಅದು ಎಡ್ಜಸ್ ಚೆನ್ನಾಗಿ ಕಾಣಿಸ್ತಿಲ್ಲ, ಅದರಿಂದ ನಾನು ತೆಗಿತಾ ಇದ್ದೀನಿ. ಇವಾಗ ಇದ್ರೊಳಗಡೆ ಸ್ಟಫಿಂಗ್ಸ್ನ ಆ್ಯಡ್ ಮಾಡಬೇಕಾಗುತ್ತೆ. ನೀವು ಬಾಕ್ಸ್ ಥರ ಬೇಕು ಅಂತ ಅಂದರೆ ನೀವು ಅದನ್ನು ಸ್ವಲ್ಪ ಅಗಲವಾಗಿ ಚೌಕಾಕಾರವಾಗಿ ಕಟ್ ಮಾಡ್ಕೊಬೇಕಾಗುತ್ತೆ. ನಾನಿಲ್ಲಿ ಸ್ವಲ್ಪನೇ ಸ್ವಲ್ಪ ಇಲ್ಲಿ ಹಾಕ್ಕೊತಿದ್ದೀನಿ ನೋಡಿ. ಸ್ಟಫಿಂಗ್ಸ್ನ ಹಾಕಿ ನಾನು ಒಂದು ಮಿಸ್ ಮಾಡಿಬಿಟ್ಟಿದ್ದೀನಿ, ಅದನ್ನು ವೀಡಿಯೋ ತೆಗಲಿಕ್ಕಾಗಿಲ್ಲ. ಏನಂತ ಅಂದರೆ ಒಂದು ಸ್ವಲ್ಪ ಮೈದಾಕ್ಕೆ ನೀರನ್ನ ಕಲಿಸ್ಕೊಂಡು ಇಟ್ಕೊಬೇಕಾಗುತ್ತೆ. ಏನಕ್ಕೆ ಅಂದರೆ ಇಲ್ಲಿ ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಕ್ಲೋಸ್ ಮಾಡೋ ಜಾಗಕ್ಕೆಲ್ಲ ಮೈದಾ ಹಿಟ್ಟನ್ನ ಹಾಕಿದ್ರೆ ಅದು ಬಿಟ್ಕೊಳ್ಳಲ್ಲ ಆಚೆಗೆ ಸ್ಟಫಿಂಗ್ಸ್ ಅನ್ನೋ ರೀಸನ್ನಿಗೆ. ನೋಡಿ, ಹೀಗೆ ಸ್ಟಫಿಂಗ್ಸ್ ಮಾಡಿ ಇಟ್ಕೊಬೇಕಾಗುತ್ತೆ. ಮತ್ತೆ ಹೇಳ್ತಾ ಇದ್ದೀನಿ ನೋಡಿ, ಮೈದಾಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಇಟ್ಕೊಳ್ಳಿ. ಇಲ್ಲಿ ಕ್ಲೋಸ್ ಮಾಡ್ತೀರಲ್ವ ಆ ಜಾಗಗಳಿಗೆ ಮೈದಾ ಹಿಟ್ಟನ್ನ ಪ್ರೆಸ್ ಮಾಡಿದ್ರೆ ನೋಡಿ ಫುಲ್ ಸ್ಟಫಿಂಗ್ಸ್ ಆಚೆ ಬರಲ್ಲ. ಆದ್ದರಿಂದ ನೋಡಿ, ಕ್ಲೀನಾಗಿ ಹಾಗೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಇಡಬೇಕಾಗುತ್ತೆ. ನಾನಿಲ್ಲಿ ಒಟ್ಟು 6ನ ಮಾಡ್ಕೊಂಡಿದ್ದೀನಿ, ನಮ್ಮ ಮನೆಯವರು ಎಲ್ಲರಿಗೂ ಬೇಕು ಅಂತ. ನೀವು ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ನೀವು ಮಾಡ್ಕೊಳ್ಳಿ. ಒಂದೇನಂದರೆ ಕ್ಲೀನಾಗಿ ನೀವು ಎಲ್ಲನೂ ಕ್ಲೋಸ್ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಎಣ್ಣೆಯಲ್ಲಿ ಬೇಯಬೇಕಾದ್ರೆ ಅದು ಬಂದುಬಿಡುತ್ತೆ. ಆದ್ದರಿಂದ ನೋಡ್ಕೊಂಡು ಮಾಡ್ಕೊಳ್ಳಿ. ಇವಾಗ ನೋಡಿ, ಎಣ್ಣೆ ಬಿಸಿಗಿಟ್ಟಿದ್ದೀನಿ. ಎಣ್ಣೆ ಬಿಸಿಯಾಗಿದೆ ಅಂತ ಸ್ವಲ್ಪ ಮೈದಾ ಹಾಕಿ ನೋಡಿದೆ, ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ನಾನು ಮಾಡ್ಕೊಂಡಿರೋ ಸ್ಟಫಿಂಗ್ಸ್ ಎಲ್ಲ ಎಣ್ಣೆ ಒಳಗೆ ಬಿಡ್ತಾಯಿದ್ದೀನಿ. ನೋಡ್ಕೊಂಡು ನಿಧಾನಕ್ಕೆ ಬಿಡಿ, ಎಣ್ಣೆ ಸ್ವಲ್ಪ ಆರೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಮತ್ತೆ ಕೈ ಆಡಿಸ್ತಾನೆ ಇರಬೇಕು. ಏನಕ್ಕೆ ಅಂದರೆ ಒಂದು ಸೈಡ್ ಮಾತ್ರ ಬೆಂದು ಬಿಡುತ್ತೆ, ಇನ್ನೊಂದು ಸೈಡ್ ಬೇಯಲ್ಲ. ಆ ರೀಸನಿಗೆ ನಾವು ಒಂದು ಸರಿ 4 ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಬಿಡದೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ಅದು ಅಂಟು ಬಿಡಲ್ಲ, ಬಟ್ ತಳ ಬೇಗ ಬೆಂದ್ಬಿಡುತ್ತೆ. ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟೆ ಬೇಯಿಸಿ, ಇಲ್ಲ ಅಂದರೆ ಒಳಗೆ ಬೆಂದಿರಲ್ಲ, ಹೊರಗೆ ಮಾತ್ರ ಬೆಂದ್ಬಿಟ್ಟಿರುತ್ತೆ. ಆದ್ದರಿಂದ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಬೇಯಿಸ್ತಾ ಬನ್ನಿ.
ಇದು ಬೇಕ್ರಿಯಲ್ಲಿ ಯಾವ ಟೇಸ್ಟ್ ಇರುತ್ತೋ ಮನೆಯಲ್ಲೂ ಕೂಡ ಅದೇ ಟೇಸ್ಟ್ ಬರುತ್ತೆ. ಆ್ಯಸ್ it is taste ಇರುತ್ತೆ, ಯಾವುದೇ ರೀತಿ ಚೇಂಜಸ್ ಇರಲ್ಲ. ಬಟ್ ಸ್ವಲ್ಪ ಪ್ರೋಸೆಸ್ ಜಾಸ್ತಿ ಅಂತಲೇ ಹೇಳ್ಬೋದು. ಬಟ್ ತುಂಬ ಟೇಸ್ಟಾಗಿರುತ್ತೆ, ತುಂಬ ಹೆಲ್ದಿಯಾಗಿ ಕೂಡ ಮನೆಯವರೆಲ್ಲ ತಿನ್ಬೋದು. ಆದ್ದರಿಂದ ಸ್ವಲ್ಪ ಟೈಮ್ ವೇಸ್ಟ್ ಆದರೂ ಪರವಾಗಿಲ್ಲ, ಹೆಲ್ದಿನೇ ತಿನ್ನೋಣ ಅಂತಲೇ ನಾನಿವತ್ತು ಮನೆಯಲ್ಲಿ ಮಾಡಿದ್ದು. ನೋಡಿ, ಆಲ್ಮೋಸ್ಟ್ ಬೆಂದಿದೆ, ಇನ್ನೊಂದು ಸ್ವಲ್ಪ ಬ್ರೌನಿಷ್ ಆದರೆ ಓಕೆ ಸಾಕು. ಅದನ್ನು ಎತ್ತಿ ಮಕ್ಳುಗಳಿಗೆ ಆರಾಮ್ಸೆ ನೀವು ಕೆಚಪ್ ಜೊತೆನೋ ಅವ್ರೇನು ಜೊತೆ ಕೇಳ್ತಾರೆ ಅದ್ರ ಜೊತೆ ನೀವು ಬಡಿಸ್ಬೋದು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೇಲಂತೂ ತುಂಬ ಇಷ್ಟಪಟ್ಟು ತಿಂದರು. ನಮ್ಮ ಪಾಪುಗೆ ಇನ್ನೂ ತಿನ್ನೋಕ್ಕೆ ಕೊಟ್ಟಿಲ್ಲ ಅವಳಿಗೆ. ನಮ್ಮ ಮಾವ ನಮ್ಮ ಅತ್ತೆ ಎಲ್ಲ ತುಂಬ ಇಷ್ಟಪಟ್ಟು ತಿಂದರು. ಈ ರೆಸಿಪಿ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರದ ಹೆಚ್ಚಿನ ಫುಡ್ ಕಂಟೆಂಟ್ಗೆ ನನ್ನ ಚಾನಲ್ನ ಫಾಲೋ ಮಾಡ್ಕೊಳ್ಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.